ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಡೇ ಫೋರ್ ಸ್ವಲ್ಪ ಕೋಲ್ಡ್ ಆಗಿದೆ ಸ್ನೇಹಿತರೆ ಇವತ್ತು, ಹಾಗಾಗಿ ವಾಯ್ಸ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ. ಇವತ್ತು ನಾನು ಮಾಡ್ಕೊಳ್ತಾ ಇರೋದು ಮಾರ್ನಿಂಗ್ ಟಿಫನ್ಗೆ ಏನಪ್ಪ ಅಂತಂದರೆ ಕ್ಯಾರೆಟ್ ಮತ್ತು ಆ್ಯಪಲ್ ಸ್ಮೂತಿನ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಏನಕ್ಕಪ್ಪ ಅಂತಂದರೆ ಮಾರ್ನಿಂಗ್ ನಾವು ಟಿಫನ್ನ ಮಾಡ್ಕೊಳ್ಳೋದ್ಕಿನ್ನವ ಬ್ರೇಕ್ಫಾಸ್ಟ್ಗೆ ನಾವು ಇದನ್ನು ತೊಗೊಂಡ್ರೆ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ಕ್ಯಾರೆಟ್ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು ಅಥವಾ ಚಿಯಾ ಸೀಡ್ಸು, ನಾವಿಲ್ಲಿ ಏನೇನು ತೊಗೊಂಡಿದ್ದೀನೋ ಅಷ್ಟೂ ಸಹ ನಮ್ಮ ಬಾಡಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈಗ ನಮಗೆ ಏನಾದರೂ ಈಗ ನಾವು ತೂಕ ಕಮ್ಮಿ ಮಾಡಬೇಕು ಅಂತಂದಾಗ ವೆಯ್ಟ್ ಲಾಸ್ಗೆ ಓಟ್ಸ್ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ, ಫೈಬರ್ ಕಂಟೆಂಟ್ ಇರೋದ್ರಿಂದನೇ. ಆ್ಯಪಲ್ಲು ಮತ್ತು ಕ್ಯಾರೆಟು ನಮ್ಮ ಹೃದಯಕ್ಕೆ ಸಂಬಂಧಪಟ್ಟಂಥದ್ದು ಯಾವುದೇ ಕಾಯಿಲೆ ಇದ್ದರೂ ನಿವಾರಣೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಪ್ರತಿಯೊಂದು ನಮ್ಮ ಬಾಡೀಲಿ ಏನೇ ಪ್ರಾಬ್ಲಮ್ ಇದ್ದರೂ ಸಹ ನಾವು ಡೈಲಿ ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ತೊಗೊಳ್ಳೋದ್ರಿಂದವ ನಮಗೆ ತುಂಬ ಅಂದರೆ ತುಂಬ ಯಾವುದೇ ಸಮಸ್ಯೆ ಇದ್ದರೂ ಸಹ ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಆದಷ್ಟು ಔಟ್ಸೈಡ್ ಫುಡ್ನ ತೊಗೊಳೋದ್ಕಿನ್ನವ ಈ ಥರ ರೆಗ್ಯುಲರಾಗಿ ಇದನ್ನು ಅಭ್ಯಾಸ ಮಾಡ್ಕೊಂಬಿಟ್ರೆ ನಮಗದು ನಮ್ಮ ಬಾಡಿಗೆ ತುಂಬಾ ಹೆಲ್ಪ್ ಆಗುವಂಥದ್ದು ಸ್ನೇಹಿತರೆ. ಹಾಗಾಗಿ ನಾನು ಸಹ ಇವತ್ತಿಂದ ಅಂದರೆ ನಾನು ಏನು ಡಯಟ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಅವಾಗಲಿಂದಲೂ ಸಹ ನಾನು ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿಯೋದಾಗಿರ್ಬೋದು ಅಥವಾ ಸ್ಮೂತೀಸ್ನ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಇದನ್ನು ರೆಗ್ಯುಲರಾಗಿ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಒಂದೊಂದು ಫ್ರೂಟ್ಸು ಅಥವಾ ವೆಜಿಟೇಬಲ್ಸ್ನ ಯೂಸ್ ಮಾಡಿ ನಾನು ಇಲ್ಲಿ ಡಿಟಾಕ್ಸ್ ಡ್ರಿಂಕ್ಸ್ ಅಥವಾ ಸ್ಮೂತಿನ ಅಭ್ಯಾಸ ಮಾಡ್ಕೊತೀನಿ. ಅಂದರೆ ಸ್ಮೂತೀಸ್ ಮುಗಿದ ಮೇಲೆ ಡಿ ಡಿಟಾಕ್ಸ್ ಡ್ರಿಂಕ್ಸ್ನ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಇವತ್ತು ನಾನು ಮಾಡಿರುವಂತಹ ಆ್ಯಪಲ್ ಮತ್ತು ಕ್ಯಾರೆಟ್ ಸ್ಮೂತಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿದೆ. ನನ್ನ ಮಗಳಿಗೂ ಸಹ ಸ್ವಲ್ಪ ಲೈಟಾಗಿ ಕುಡಿಸ್ದೆ, ತುಂಬ ಅವಳು ಖುಷಿ ಖುಷಿಪಟ್ಲು. ಇದರಲ್ಲಿ ನಮಗೆ ಏನಪ್ಪ ಬೆನಿಫಿಟ್ಸ್ ಅಂತಂದರೆ, ಸ್ಕಿನ್ ಸಮಸ್ಯೆ ಇದ್ದರೂ ಸಹ ನನಗೆ ಹೇಳಬೇಕು ಅಂತಂದರೆ ನನಗೆ ತುಂಬ ಅಂದರೆ ತುಂಬಾ ಪಿಂಪಲ್ಸ್ ಆಗುತ್ತೆ ಸ ಸ್ಕಿನ್ನು ಅಷ್ಟು, ಏಕೆಂದರೆ ಕೈಯಲ್ಲಾಗುತ್ತೆ ನನಗೆ, ಪ್ಲಸ್ ಫೇಸಲ್ಲಂತೂ ತುಂಬಾ ಆಗುತ್ತೆ. ಅದರದ್ದು ನಾನು ಇದನ್ನು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದವ ನನಗೆ ಅಂದರೆ ನನಗೆ ನನಗೆ ಗೊತ್ತಾಗ್ತಾ ಇದೆ ನನ್ನ ಫೇಸಲ್ಲಿ ಸ್ವಲ್ಪ ಪಿಂಪಲ್ಸ್ ಕಮ್ಮಿ ಆಗ್ತಾ ಇದೆ. ನಾನು ತುಂಬ ಅಂದರೆ ಹಾಸ್ಪಿಟ್ಲಿಗೂ ತೋರಿಸಿದ್ದೀನಿ, ಆ್ಯಕ್ನಿ ಸೋಪು ಪ್ರತಿಯೊಂದನ್ನು ಸಹ ಯೂಸ್ ಮಾಡಿದ್ದೀನಿ. ಯಾವುದು ಅದನ್ನು ಯೂಸ್ ಮಾಡ್ಬೇಕಾದ್ರೆ ಅಷ್ಟೇ ನನಗೆ ಅದ್ರದ್ದು ಗೊತ್ತಾಗ್ತಾಯಿತ್ತು. ಬಟ್ ಇದನ್ನು ಅಭ್ಯಾಸ ಮಾಡೋದ್ರಿಂದವ ನನಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಆಗಿದೆ. ಸೊ ನೀವು ಸಹ ಇದನ್ನು ರೆಗ್ಯುಲರಾಗಿ ಟ್ರೈ ಮಾಡಿ. ಡೇ ಫೋರಲ್ಲಿ ನಾನು ಬ್ರೇಕ್ಫಾಸ್ಟು ಇದನ್ನು ಸ್ಮೂತಿ ಮಾಡ್ಕೊಂಡು ಕುಡಿದೆ. ಆಫ್ಟರ್ನೂನು ನಾನು ಇವಾಗ ಏನಪ್ಪ ಮಾಡಿದ್ದೆ, ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡಿದ್ದೆ. ಆಲೂಗೆಡ್ಡೆ ಪಲ್ಯ ಚಟ್ನಿ ದೋಸೆ ಅಂದರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಟಿಫನ್ನಲ್ಲೆಲ್ಲ ಫೇವ್ರೇಟ್ ಫುಡ್ ಅಂದ್ರೇ ದೋಸೆ. ಹಾಗಾಗಿ ನಾನು ಸಹ ಎರಡು ದೋಸೆ ತಿಂದೆ. ಇನ್ನು ಈವ್ನಿಂಗ್ ಟೈಮ್ ಅಂದರೆ ಸಾರಿ ನೈಟಿಗೆ ನಾನು ಜಸ್ಟು, ಏಕೆಂದರೆ ರೈಸ್ ಐಟಮ್ಸ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಕಂಪ್ಲೀಟಾಗಿ ಕಮ್ಮಿ ಮಾಡಿದ್ದೀನಿ. ಹಾಗಾಗಿ ನಾನು ಒಂದು ಕುಕುಂಬರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಖಾರ ಇರಲಿ ಅಂತೇಳಿ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡು ಒಂದು ಆ್ಯಪಲ್ನ ಕಟ್ ಮಾಡಿಕೊಂಡು ತಿಂದೆ ಸ್ನೇಹಿತರೆ. ಸೊ ಡೇ ಫೋರ್ ನಂಗೆ ಈ ಥರ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಡೇನೂ ಸಹ ನಾನು ಈ ಥರ ಹೊಸ್ದಾಗಿ ಟ್ರೈ ಮಾಡ್ತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇರಲಿ. Thank you for watching.